ರಾಜ್ಯ ಆಹಾರ ಆಯೋಗದ ನಿರ್ದೇಶಕರು ಆದ ಶ್ರೀ ಸುಮಂತ್ ರಾವ್ ಅಣ್ಣಾಜಿ ಅವರ ಪಡಿತರ ನ್ಯಾಯಬೆಲೆ ಅಂಗಡಿಗಳ ಅಕ್ರಮ ಮತ್ತು ಕಾನೂನು ಬಾಹಿರ ನಡೆಗಳ ವಿರುದ್ಧ ಅಧಿಕಾರಿಗಳು ಹಾಗೂ ನ್ಯಾಯಬೆಲೆ ಅಂಗಡಿ ವರ್ತಕರಿಗೆ ಬಿಸಿ ಮುಟ್ಟಿಸುವ ಕಾರ್ಯ ಮುಂದುವರೆದಿದ್ದು, ಜಾಲಹಳ್ಳಿಯ ಮಲ್ಲಸಂದ್ರದಲ್ಲಿ ನ್ಯಾಯಬೆಲೆ ಅಂಗಡಿಗೆ ದಿಢೀರ್ ಭೇಟಿ ಕೊಟ್ಟಿದ್ದು, ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಕ್ರಮ ವಹಿಸಿ ಪಡಿತರ ವಿತರಣೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು.
ಡೈಲಿ ಓಪನ್ ಇಲ್ಲ ಅಂದ್ರೆ ನಿಮ್ಗೆ ಕ್ಯಾನ್ಸಲ್ ಮಾಡಿಸ್ತೀವಿ. ಓಪನ್ ಮಾಡ್ತೀನಿ. ಆಮೇಲೆ ಅಕ್ಕಿ ಬರೋವರೆಗೂ ವೆಯ್ಟ್ ಮಾಡ್ತೀವಿ. ಅಕ್ಕಿ ಬರೋ ಥರ ಅಲ್ಲ, ಡೈಲಿ ಓಪನ್ ಇಲ್ಲ ಅಂದ್ರೆ ನಿಮ್ಮ ಅಂಗಡಿ ಕ್ಯಾನ್ಸಲ್ ಆಗುತ್ತೆ ಅಷ್ಟೇ. ಇವತ್ತಿಂದ ಜಾಗ್ರತೆ ಮಾಡಿ. ಸರಿ ಸರ್, ಈಗ ಅಲ್ಲಿ ಹೋಗ್ತೀವಿ. ಡೈಲಿ ಓಪನ್ ಇಲ್ಲ, ಅದೇ ಸಮಸ್ಯೆ ಇದು. ಡೈಲಿ ಓಪನ್ ಇಲ್ಲ.
ರಾತ್ರಿ ಎರಡು ಗಂಟೆಗೆ ಬಂದು ಕಾಯ್ಕೊಂಡಿರ್ತೀವಿ ಮೇಡಮ್. ಎರಡು ಗಂಟೆಗೆ
ನಾಲ್ಕು ದಿವಸ ಕೊಡ್ತಾರೆ, ಮುಚ್ತಾರೆ.
ಅಮ್ಮ, ಈ ಸತಿ ಒಂದು ಚಾನ್ಸ್ ಕೊಡಿ, ನೆಕ್ಸ್ಟ್ ಅವ್ರು ಮಾಡದಿದ್ದಾಗ ಮಾಡ್ತೀವಿ. ಡೈಲಿ ಓಪನ್ ಇಡುವಾಗ ಮಾಡ್ತೀವಿ.
ಹಂಗ್ ಮಾಡಿದ್ರೆ ಸಸ್ಪೆಂಡ್ ಮಾಡ್ತೀವಿ.
ಮತ್ತೆ ಯಾರು ಈಗ ನಿಮ್ಮದೇ ನಂಬರ್ ಹಾಕಿದಾರಪ್ಪ ಇಲ್ಲಿ?
ಯಾರಿಗೂ ಒಂದು ರೂಪಾಯಿ ಕೊಡಬೇಡಿ. ಹೆಬ್ಬೆಟ್ಟಿಗೆ ಐದು ರೂಪಾಯಿ, ಹತ್ತು ರೂಪಾಯಿ ಯಾರಿಗೂ ಏನು ಕೊಡಬೇಡಿ.
ಮಲ್ಲಸಂದ್ರ.
ಯಾರು ಒಬ್ರಿಗೆ ಅಕ್ಕಿ ಕೊಡಲಿಲ್ಲ ಅಂದ್ರೆ ಹೇಳಿ, ನಾವು ಬರ್ತೀವಿ, ಆಯ್ತಾ? ಪ್ರತಿಯೊಬ್ಬರಿಗೂ ಹದಿನೈದು ಕೆಜಿ ಥರ ಎಲ್ಲರೂ ಒಬ್ರಿಗೆ, ಒಂದು ಮನೆಯಲ್ಲಿ ಒಬ್ರಿಗೆ ಹದಿನೈದು ಕೆಜಿ ಥರ ತಗೊಳ್ಳಿ. ಯಾರಿಗೆ ಏನು ಶಾರ್ಟೇಜ್ ಇದ್ರು ಮತ್ತೆ ತರಿಸ್ಕೊಡ್ತೀವಿ, ತಲೆ ಕೆಡಿಸ್ಕೊಬೇಡಿ.
ಖಂಡಿತ ನೋಡಿ, ಕಸ್- ನಮ್ಗೆ ಯಾರು ಕಂಪ್ಲೇಂಟ್ ಮಾಡಲಿಲ್ಲ. ನಮ್ಗೆ ಇವತ್ತು ನೋಡ್ಬೇಕಂತೇಳಿ ಹೇಳದೆ ಬಂದದ್ದು ನಾವು. ನಾವು ಬರ್ಕೊಳ್ಳಿ ಬರ್ಕೊಳ್ಳಿ. ನಿಜವಾಗಿ ಅಲ್ಲಿ ನಂಬರ್ ಹಾಕ್ಬೇಕು, ಹಾಕ್ಲಿಲ್ಲವಾ?
ಯಾರಿದ್ರು ಇಲ್ಲಿ ನಡೆಯಲ್ಲ.
Nine eight four five eight.
Nine double six ನಂದು.
ನಾವು ಒಂದೊಂದು ನಂಬರ್ ಕೊಟ್ಟು.
Nava Karnataka TV, ಜನಪರ ನ್ಯಾಯಪರ.